ಸಚಿವ ಸಂಪುಟ ಸಭೆಯಲ್ಲಿ ಸಚಿವರ ಮತ್ತು ಸಿಎಂ ನಡುವೆ ಮಾತಿನ ಚಕಮಕಿ ನಡೆದಿದೆ. ಸ್ವಾಯತ್ತ ಕಾಲೇಜುಗಳ ವೈದ್ಯರ ಸ್ಟೈಫಂಡ್ ಹೆಚ್ಚಳ ಕುರಿತು ಮತ್ತು ಎತ್ತಿನಹೊಳೆ ಯೋಜನೆ ವಿಚಾರದಲ್ಲೂ ಕೂಡ ಮಾತಿನ ಚಕಮಕಿ ನಡೆದಿದೆ. ಆದರೆ ವಿಶೇಷ ಅಧಿವೇಶನ ನಡೆಸುವ ಬಗ್ಗೆ ಸಂಪುಟ ಸಭೆ ಯಾವುದೇ ತೀರ್ಮಾನ ಕೈಗೊಳ್ಳುವಲ್ಲಿ ವಿಫಲವಾಗಿದೆ.
ಮಹತ್ವದ ಸಚಿವ ಸಂಪುಟ ಸಭೆ ಇವತ್ತು ನಡೆಯಿತು. ಪ್ರಮುಖವಾಗಿ ಇಪ್ಪತ್ತಕ್ಕೂ ಹೆಚ್ಚು ವಿಷಯಗಳ ಬಗ್ಗೆ ಸಭೆ ತೀರ್ಮಾನ ಕೈಗೊಂಡಿದೆ. ಸಭೆಯ ನಡುವೆ ಗ್ರಾಮೀಣಾಭಿವೃದ್ಧಿ ಸಚಿವ ಎಚ್ ಕೆ ಪಾಟೀಲ್ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೌಶಿಕ್ ಮುಖರ್ಜಿ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದೇ ವೇಳೆ ಸಿಎಂ ಮತ್ತು ಎಚ್ ಕೆ ಪಾಟೀಲ್ ನಡುವೆಯೂ ಮಾತಿನ ಸಮರ ನಡೆದಿದೆ. ಸ್ವಾಯತ್ತ ಕಾಲೇಜುಗಳ ವೈದ್ಯರ ಸ್ಟೈಫಂಡ್ ಹೆಚ್ಚಳ ಕುರಿತು ಸಂಪುಟ ಸಭೆಯಲ್ಲಿ ಚರ್ಚೆ ನಡೆದಿದೆ. ಈ ಸಂದರ್ಭದಲ್ಲಿ ಸ್ಟೈಫಂಡ್ ಹೆಚ್ಚಳ ಮಾಡುವುದು ಬೇಡ ಅಂತ ಮುಖ್ಯ ಕಾರ್ಯದರ್ಶಿ ಕೌಶಿಕ್ ಮುಖರ್ಜಿ ಮಾತಿಗೆ ಸಚಿವ ಪಾಟೀಲ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಕೌಶಿಕ್ ಮುಖರ್ಜಿ ಮಾತಿಗೆ ಸಮ್ಮತಿ ಸೂಚಿಸಿದ ಸಿಎಂ ಸಿದ್ದರಾಮಯ್ಯ ವಿರುದ್ಧವೂ ಎಚ್ ಕೆ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದ್ದು, ಅಧಿಕಾರಕ್ಕೆ ಬರುವ ಮುನ್ನ ಸ್ವಾಯತ್ತ ಕಾಲೇಜುಗಳ ವೈದ್ಯರಿಗೆ ಸ್ಟೈಫಂಡ್ ಹೆಚ್ಚಿಸುತ್ತೇವೆ ಅಂತ ಮಾತು ಕೊಟ್ಟಿದ್ದೇವೆ, ಆದ್ರಿಂದ ಹೆಚ್ಚಿಸಲೇಬೇಕು ಅಂತ ಪಾಟೀಲ್ ಹೇಳಿದ್ದಾರೆ. ಸಚಿವ ದೇಶಪಾಂಡೆ ಕೂಡ ಪಾಟೀಲ್ ಮಾತಿಗೆ ಧ್ವನಿಗೂಡಿಸಿದ್ದಾರೆ. ಇಬ್ಬರು ಹಿರಿಯ ಸಚಿವರ ಮಾತಿಗೆ ಸಿಎಂ ಒಪ್ಪಿದ್ದು, ಸ್ವಾಯತ್ತ ಕಾಲೇಜಿನ ವೈದ್ಯರ ಸ್ಟೈಫಂಡ್ ಅನ್ನ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರಕ್ಕೆ ಹೆಚ್ಚಿಸಲು ಸಂಪುಟ ತೀರ್ಮಾನಿಸಿದೆ.
ಎಮ್ ಡಿ ಎಮ್ ಎಸ್ ಮಾಡಿದವರು ಡಾಕ್ಟರ್ಸ್ ಎಲ್ಲದು ಕೂಡ ಸೂಪರ್ ಸ್ಪೆಷಾಲಿಟಿ ಮಾಡ್ತಿರೋದು ಅವ್ರಿಗೆ ಶಿಕ್ಷಕ ಮಾಸಿಕ ವೇತನ ಸ್ಟೈಫಂಡನ್ನು ಜಾಸ್ತಿ ಮಾಡೋದ್ರ ಬಗ್ಗೆ ಈಗ monthly stipend for M B B S interns from fifteen thousand to twenty thousand, ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ. For P G residents from ಅದಕ್ಕೆ ಇಪ್ಪತ್ತೈದು ಸಾವಿರ ಇದೆ, ಅದನ್ನು thirty thousand for first year.
ಇದೇ ವೇಳೆ ಎತ್ತಿನಹೊಳೆ ಯೋಜನೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಪ್ರತಿಭಟನೆಗಿಳಿದಿದ್ದಾರೆ. ಆದ್ರಿಂದ ಯೋಜನೆ ಕೈಬಿಡಬೇಕೆಂದು ಸಚಿವ ಯುಟಿ ಖಾದರ್, ರಮಾನಾಥ್ ರೈ ಆಗ್ರಹಿಸಿದ್ದಾರೆ. ಇಬ್ಬರು ಸಚಿವರ ಮಾತಿಗೆ ಸಿಎಂ ಅಸಮಾಧಾನ ವ್ಯಕ್ತಪಡಿಸಿ ಯೋಜನೆ ಕೈಬಿಡಲು ಸಾಧ್ಯವಿಲ್ಲ, ಕೂಡಲೇ ಈ ಬಗ್ಗೆ ಆಯಾ ಭಾಗದ ಮುಖಂಡರು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಚರ್ಚಿಸುವಂತೆ ನೀರಾವರಿ ಸಚಿವ ಎಂಬಿ ಪಾಟೀಲ್ಗೆ ಸೂಚನೆ ನೀಡಿದ್ದಾರೆ. ಈ ಯೋಜನೆಗೆ ಈಗಾಗಲೇ ಸಾವಿರದ ಐದುನೂರು ಕೋಟಿ ಖರ್ಚು ಮಾಡಲಾಗಿದ್ದು, ಏಳು ಚೆಕ್ ಡ್ಯಾಂ ಕೆಲಸ ಆಗ್ತಿದೆ. ಯೋಜನೆಯಿಂದಾಗುವ ಸಾಮಾಜಿಕ ಕಾಳಜಿ ಪರಿಣಾಮದ ಬಗ್ಗೆ ಅಧ್ಯಯನ ಮಾಡುವ ಜವಾಬ್ದಾರಿಯನ್ನ ಕಂದಾಯ ಇಲಾಖೆಗೆ ನೀಡುವ ತೀರ್ಮಾನವನ್ನ ಸಂಪುಟ ಸಭೆ ಕೈಗೊಂಡಿದೆ.
ನೋಡಿ, ಜನ ವಿರೋಧ ಮಾಡ್ತಿದ್ದಾರೆ. ಅದು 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 ಏನಂದರೆ ಇದು ಇಂಟರ್ಸ್ಟೇಟ್ ಡಿಸ್ಪ್ಯೂಟಿಗೆ ಬರ್ತಕ್ಕಂಥ ನೀರಲ್ಲ ಇದು. ಇದು ಪಶ್ಚಿಮ ಘಟ್ಟವನ್ನು ಪಶ್ಚಿಮ ಘಟ್ಟದಲ್ಲಿ ಉತ್ಪನ್ನ ಆಗ್ತಕ್ಕಂಥ ನೀರಲ್ಲ ಇದು. ಪಶ್ಚಿಮ ಘಟ್ಟವನ್ನು ಸೇರೋದಕ್ಕಿಂತ ಮುಂಚೆ ಉತ್ಪನ್ನ ಆಗ್ತಕ್ಕಂಥ ನೀರಿದು.
ನಾನು ಜನ ವಿರೋಧಿ ಅಲ್ಲ. ಈಗ ನಮಗೆ ಆರ್ಡಿನೆನ್ಸ್ ಸ್ಟಾಪ್ ಆಗಿದ್ಮೇಲೆ ಈಗ ತಾನೇ ನಾವು ಈ ಆ್ಯಕ್ಟನ್ನು ಜಾರಿ ಕೊಡ್ತಾ ಇರೋದು ಈಗ.
ಇದರ ಜೊತೆಗೆ ಮಡಿವಾಳ ಕೆರೆಯನ್ನ ಜೀವ ವೈವಿಧ್ಯ ತಾಣವಾಗಿ ಅಭಿವೃದ್ಧಿಪಡಿಸಲು ಇಪ್ಪತ್ತೊಂದು ಕೋಟಿ, ರೇಷ್ಮೆ ಇಲಾಖೆ ಗಣಕೀಕರಣಕ್ಕೆ ಇಪ್ಪತ್ಮೂರು ಕೋಟಿ, ಪಶು ಆಹಾರ ಖರೀದಿಗೆ ಐವತ್ತು ಸಾವಿರದವರೆಗೆ ಶೂನ್ಯ ಬಡ್ಡಿ ಸಾಲ ನೀಡಲು ಕ್ಯಾಬಿನೆಟ್ ಅಸ್ತು ಎಂದಿದೆ. Srinivas Halakatti, Kasturi news twenty four, Bengaluru.
ಕೊನೆಗೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ.